ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರ ಒಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರ ಒಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ಗಾಡಿ ದೂರ ಸಣ್ಣದಿ ಅಂದ್ರು, ಸಪ್ಪಂದವ್ರು ಸಪ್ಪದಿ ಅಂದ್ರು, ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರ ಒಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ಒಗ್ಗೋ ಇವನು ಅವನ ಒಂದರ ಚಂದನ ಹುಡುಗಿಯಾರ ಬಂದ ಚೆಕ್ ಮಾಡಿಸ್ಕೊಂಡು ಹೋಗ್ಲಿಲ್ಲ ನಾನು ಅನ್ಬೇಕಂತಾನೆ, ನನ್ನ ಹಣಿ ಬರಕಂತಾನೆ ಅಲ್ರಿ. ಬರೀ ಮುದುಕ್ಯಾರ್ರಿ, ನಮ್ಮ ಬಾವಲತಿ ಲಕ್ಷ್ಮಮ್ಮನಂತಕ್ಕಿ, ಗಚ್ಚಿ ಮನಿ ಪಾರ್ವತಮ್ಮನಂತಕ್ಕಿ ಇಂಥವ್ರು ಬರ್ತಾರ್ರಿ. ನಂದು ಅಲ್ಲಿ ಮುಟ್ಟಿ ನೋಡು, ನಂದು ಇಲ್ಲಿ ಮುಟ್ಟಿ ನೋಡು ಅಂತೇಳಿ ಸೊಂಟಕ್ಕೆ ಮಾಡಿಸ್ಕೊಂಡು ಹೋಗ್ಬಿಡ್ತಾವ್ರಿ. ಹೌದು, ಈ ಅಂಜಲಿ ಎಲ್ಲಿ ಹೋಗಿರ್ಬೋದು? ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ಚಿನ್ನಪಾನಿ, ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ಚಿನ್ನಪಾನಿ, ಆಡುನು ಚಿನ್ನಪಾನಿ, ಊರಾಗ ಹತ್ತದ ನನ್ನ ಫೋನಿ, ಆಡುನು ಚಿನ್ನಪಾನಿ.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಗಾಡಿ ಕಾಟಿ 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 ಕಾಟಿ. ಮುಂದೆ ಕುಂತ ಮಾಮ
ಮಸ್ತ ಕಾಣತಿ ಹುಡುಗಿ, ಮಸ್ತ. ಮಸ್ತ ಕಾಣತಿ ಹುಡುಗಿ, ಮಸ್ತ ಕಾಣತಿ, ಲಂಗದವನಿ ಒಳಗ ನೀನು ಚಂದ ಕಾಣತಿ.
ಈ ಅದೇ ಮೇಲೆ ಶಾದಿ ಹುಡುಗಿನ ಮಾಡ್ಯಾರ ಮದುವೆ. ಈ ಅದೇ ಮೇಲೆ ಶಾದಿ ಹುಡುಗಿನ ಮಾಡ್ಯಾರ ಮದುವೆ.
ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಗೆಳತಿಯ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಮ್ಯಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಗೆಳತಿಯ ಕೂಡ ಹೋಗ ಗಾಡಿಯ ಮ್ಯಾಲ. ಸಿಗರೆಟ್ಟು ಸೇತಿದ್ದಿ, ಸಿರೇನು ಕುಡಿತಿ, ಅದು ನಂಗ ಗೊತ್ತೈತಿ. ಕಬ್ಬಿನ ಮನಿ ಎಲ್ಲರೂ ಮನಿ ಬಡತನ ಬಾಳೈತಿ. ಮನೆಗೆದ್ರೆ ಕೂಲಿ ಮಾಡಿ ಮನಸ್ಸಿಂದ ಹೆಂಡತಿ ಊಟ ಮಾಡಿಲ್ಲ ಗೆಳತಿ, ಊಸ ಮಾಡಿದಂತ ಗೆಳತಿ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ.
ಏ ನಿಮ್ಮ ಅವ್ವನ್ ನಿಮ್ಮ ಅಪ್ಪನ್ ಕೈ ಕಾಲ ಬಿದ್ದು ಒಪ್ಪು ಸತೇನಿ, ಒಪ್ಪು ಸಾಕ, ನೀವು ಬಾಕಿ ಸಾಕ, ಮತ್ತೇನ ಬೇಕ? ನೀ ಕರದಲ್ಲಿ ಕಾಡಿನಾಗ ಕರ್ಕೊಂಡು ತಿರುಗಿ ನೀ ಕೈಯ ಮಾಡಿದನ ತಂದ ಕೊಟ್ಟಿನಿ.
ಮುಗಿತೇನಿಂದ? ಈಗ ನಾ ಚಲೋ ಮಾಡ್ತೀನಿ ಕೇಳಂದ.
ಚಾಲು ಮಾಡ.
ABCD ABD Virat Kohli ಬೋಲಾ ಭಾರತ್ ಮಾತಾ ಕಿ ಜೈ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಹಿಡಿಕ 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 ಎಂದು ಪ್ರೀತಿಯಾಕ ಪ್ರೀತಿಯಾಕ ನೀರಾಗ ಮೇಲೆ ಬಂದು.
ಸಲಪೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸಲಪೂರ ನನ್ನೂರ.
ಹಾ, ಯಾಕೋ? ಸಾಕ್ ಸಾಕು. ನನಗಿನ್ನ ಬೇಕ್ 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 ಬೇಕ್. ನಾ ಏನೋ ಜಾಡಿಸ್ತೀನಿ ಜಾಡಿಸ್ತೀನಿ. ಇನ್ನು ಒಂದೇ ಸರ, ನಿಮ್ಮ ಮಾತಿ ಬೆಲೆ ಕೊಟ್ಟೇನ್ರ. ಇದೇನ್ರಿ ಡಾಕ್ಟರ್ ಸಾಹೇಬ್ರ, ನೀವಿಲ್ಲದ್ರಿ?
ನೋಡ್ರಿ, ನಮ್ಮನ್ನ ಕರೆದು ಕಟ್ಟವ್ರಿಲ್ಲ, ತುರಿಸಿ ಮೇವು ಹಾಕಾರಿಲ್ಲ.
ಹಾ ಹಾ.
ಹೌದು, ನೀನೇನ ಮಣ್ಣಿ ಮಾಡಿಸ್ಕೊಂಡು ಆದ ಗಿರಾಕಿ ಇವತ್ತು ಸಿಕ್ಕಿಲ್ಲ, ಏನ್ ವಿಷಯ?
ಯವ್ವಾ ಯವ್ವಾ ಡಾಕ್ಟರ್, ಹೇಳ್ತೀನ್ರಿ ಅಪ್ಪ ಅದ್ರ ಸುದ್ದಿ. ಆ ನೋವಿನ ಸಂಬಂಧ ನನ್ನ ಜೀವ ಸಾಕ್ ಸಾಕಾಗಿ ಸಣ್ಣಾಗ ಹೋಗೈತ್ ನೋಡ್ರಿ.
ಅದಕ್ಕ ನಾ ಮೊದ್ಲ ಹೇಳಿದ್ನಿಲ್ಲ, ನಾ ಮಾಡಿದ್ದು ನಿನಗ್ ನೋವು ಆಕೈತಿ ಅಂತೇಳಿ.
ಡಾಕ್ಟರ್ ಸಾಹೇಬ್ರ, ನಿಮ್ಮ ಮುಂದೆ ಹೇಳ್ತೀನಿ ನಾನು. ಅಲ್ರಿ, ನೀವೇನ ಮಲಗಿಸಿ ಮಾಡಿದ್ರು ನೋಡ, ಇಂಜೆಕ್ಷನ್ ಇಂಜೆಕ್ಷನ್ ಮತ್ತೆ ಬೇರೆ ವಿಚಾರ ಮಾಡ್ಬೇಡ್ರಿ. ಅವಾಗ ನಾ ಎಲ್ಲದು ನನಗ ಗೊತ್ತಾಗ್ಲಿಲ್ಲ. ಯಾವಾಗ ನೀವು ಮಾಡಿ ಹೊರಗ ತೆಗದ್ರಿ, ಅದ ಇಂಜೆಕ್ಷನ್ ನಾ. ಮತ್ತೆ ನೀವು ಹಂಗ ಅನ್ಕೋಬೇಡ್ರಿ, ಮತ್ತೆ ನಾನು ಬೇರೆ ವಿಚಾರ ಬರ್ತಾವ. ಅವಾಗ ನೋಡ್ತೀನಿ ಡಾಕ್ಟರ್ ಸಾಹೇಬ್ರ, ರಗತನ ಬಂದ್ಬಿಟ್ಟತ್ರಿ.
ನೀ ಮಾಡಿಸೋಳಗ ಬಾಳ ಒದ್ದಾಡಿದಿವ ಹುಡುಗಿ.
ಹಿಂಗ್ರಿ ನಂದು.
ಅದ್ರಾಗೂ ಬ್ಯಾರೆ ನೀ ಹೊಸದಾಗಿ ಮಾಡಿಸ್ಕೊಂಡಿಲ್ಲ, ಅದಕ್ಕ ರಗತ ಬಂದಿರ್ಬೇಕದ.
ಯಪ್ಪ ಕುರ್ಸಾಲೆ, ರಗತ ಅಷ್ಟ ಬಂದಿಲ್ಲಪ್ಪ, ರಕ್ತ ಕೂಡ ನೀ ಎಣ್ಣಿನ ಹೊರ ಬಂದಿತ್ತಪ್ಪ ಅಲ್ಲೇ.
ಮತ್ತ ಅದ್ಯಾಂಗ ಬಂತಂತೀನಿ?
ನನಗೂ ಗೊತ್ತು.
ನಾ ಕರೆಕ್ಟ್ ಆಗಿ ಒಳಗ ಚುಚ್ಚಿ ಎಣ್ಣಿ ಬಿಟ್ಟಿದ್ನಿಲ್ಲ, ಹೆಂಗ ಬಂತು ಅಂತೀನಿ.
ಡಾಕ್ಟರ್ ಸಾಹೇಬ್ರ, ಅಷ್ಟುಕೊಂಡು ಎಣ್ಣೆ ಬಿಟ್ಟು ಮಾಡ್ಬೇಡ್ರಿ, ನಮ್ಮ ಬಹಳ ತ್ರಾಸ ಆಕ್ಕೈತಿ, ತ್ರಾಸ ಆಕ್ಕತಿ, ಜೀವಕ್ಕ ತ್ರಾಸ ಆಕ್ಕತಿ, ತ್ರಾಸ ಆಕ್ಕತಿ, ಜೀವಕ್ಕ ತ್ರಾಸ ಆಕ್ಕತಿ.
ಯಾಕತಿ ತ್ರಾಸ ಯಾಕತಿ ಯಾಕತಿ ತ್ರಾಸ ಯಾಕತಿ ಯಾಕೆ ಹುಡುಗಿ ಮೈಯಾಗ
ಇದು ನಮಗೆ ಬೇಕಾಗಿರೋದು, ಇದು ಹೆಚ್ಚು ಚೆನ್ನಾಗಿರೋದು. ನೀವು ಅಷ್ಟುಕೊಂಡು ಎಣ್ಣೆ ಬಿಟ್ಟು ಮಾಡ್ಬೇಡ್ರಿ, ನಮ್ಗೆ ಬಹಳ ತ್ರಾಸ ಆಕ್ಕೈತಿ.
ನಿಮ್ಮಂತ ಹರಿಯದ ಹುಡುಗಿಯರಿಗೆ ತ್ರಾಸ ಆಗಬಾರ್ದಂತೇಳಿ ಕೈಯಾಗ್ಯಾರ ಗುಂಡನು ಒಂದು ಉದ್ದಂದ ಕೊಟ್ಟಿರ್ತೀವಲ್ಲ, ಗಬಕ್ಕನ ಬಾಯಾಗ ಹಾಕೊಂಡ್ ಬಿಡ್ಬೇಕಪ್ಪ.
ನೀವು ಗಾಡಿ ಮ್ಯಾಗ ಅಲ್ಲಾಗ ಮಗ ಅಷ್ಟು ಮಾತಾಡ್ತ ನೋಡವ. ಯಾಕ್ರಿ ಡಾಕ್ಟರ್ ಸಾಹೇಬ್ರೆ, ಒಂದ್ ಉದ್ದೊಂದು ಎರಡು ಗುಂಡನ ಅಂತೀರಲ್ಲ, ಏನ್ರಿ ಅದು ಬಾಯಿಗೆ ಇಟ್ಕೊಳ್ಳೋದು?
ಅದ ನೋವು ಬಂದಾಗ ಎರಡು ದುಂಡನ ಗುಳಿಗೆ ನುಂಗಿದೆ ಅಂದ್ರ ನೋವು ಕಮ್ಮಿ ಆಕತೆ. ಇನ್ನು ಉದ್ದಂದ ಗುಳಿಗೆ ಚೀಪಿದೆ ಅಂದ್ರ ಸಮಾಧಾನ ಆಕತೆ ಅಂದೆ ಅಷ್ಟ.
ಹಿಂಗ್ರ ಹೇಳು ನೋಡುವ.
ಮತ್ ನೀ ಏನ್ ತಿಳ್ಕೊಂಡಿ?
ನಾ ಕರೆಕ್ಟ್ ತಿಳ್ಕೊಂಡಿನಿ. ಅಚ್ಚಿಗಿಚ್ಚ ಮೊದಲ. ಅಯ್ಯೋ ಅಯ್ಯೋ ಅಯ್ಯೋ, ಮುಚ್ಚಪ್ಪ ಬಾಯ, ಮುಚ್ಚು ಮುಚ್ಚು ಮುಚ್ಚು.
ಇಲ್ಲ ಇಲ್ಲ, ಕರೆಕ್ಟ್ ತಿಳ್ಕೊತಾರ ನೋಡು.
ಮತ್ ಬಾಯ್ ನನಗ್ ಬಿಟ್ಟು ಮುಚ್ಚು. ಬರಗಡ್ಕೊಂತ ನೋಡವ, ನೀವ್ ಒಂದಂದಿ ಮತ್ ಬೇರೆ ತಿಳ್ಕೊತಾನವ.
ಅವ ಮೊದ್ಲ ಹುಚ್ಚ ಅಂತ ಅಂತಾರ ಒಂದಿ ಊರಾಗ.
ಯಾರು? ರಾಜ ರಾಜ ರಾಜ, ನೀವು ಅಂದ್ರ ಗಿಚ್ಚಕ್ಕಿನ್ ರಾಜ, ಗಿಚ್ಚಕ್ಕಿನಿ. ಇಲ್ಲಂದ್ರ ನಾನು ಒಂದ್ ಸೇರಿ ಹುಚ್ಚಕ್ಕಿನ್ ರಾಜ, ಹುಚ್ಚ. ಅಲ್ಲೋ ಡಾಕ್ಟರ್ ಸಾಹೇಬ್ರ, ನೀ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟೆ ಅಂದ ಮೇಲೆ ನಿನ್ನ ಮುಂದೆ ನಂಗೆ ಡಾಕ್ಟರ್ನ ಮೊದ್ಲು ಪ್ರೀತಿಯಿಂದ ಮಾಮ.
ಅಯ್ಯೋ ನನ್ನ ಚಿನ್ನ,
ತಡಿ, ಪೂರ್ತಿ ಮುಗಿಸ್ತೀನಿ. ಯಾಕೆ ಅವಸರ ಮಾಡ್ತಿ ನೀನ್? ಅವಸರದಾಗ ಹುಟ್ಟೇನು ಮಾಮ?
ಕಿರಿ ಮಮ್ಮರ ಅಂತ ನಾ ಕರಿತೀನಿ.
ಅಯ್ಯೋ ನನ್ನ ಚಿನ್ನ, ಸಾಯಿ ಕುಡುಕನಿಗೆ ಸರಾಯಿ ಕೊಟ್ಟಂಗಾತ್ ನೋಡ್ ನನ್ನ ಜೀವನಕ್ಕ.
ಅಂದ್ರೆ ಏನ್ ಮಾಮ ನಿನ್ನ ಮಾತಿನ ಅರ್ಥ?
ಹಸಿದ ಹೊಟ್ಟಿಗೆ ಅನ್ನ ಕೊಟ್ಟಂಗಾಯ್ತು ಅಂದೆ.
ಹಾ, ಓ ಹಿಂಗಂದೆ. ಮತ್ತ ಹಿಂಗ
ಅದಕ್ಕ ನನಗೂ ನಿನ್ನ ಮ್ಯಾಗ ಯಾಕೋ ಒಂದು ನಮೂನಿ ಪ್ರೀತಿ ಶುರು ಆಗೈತೆ.
ಕ್ರಶ್ ಆಗತ್ತೇನ? ಕ್ರಶ್ ಆಗತ್ತೇನ?
ಇಲ್ಲ, ಪ್ರೀತಿ ಶುರು ಆಗೈತೆ.
ನಾ ಉತ್ತರ ಕರ್ನಾಟಕದ ಕ್ರಶ್ ಅದನ್ನ.
ಹೌದು, ಅದೆಲ್ಲ ಕರೆನೇ ಐತೆ.
ಹೌದಿಲ್ಲ? ಇವ್ರ ನೀ ಇಲ್ಲದೆ ಮಮ್ಮ, ನೀ ಇಲ್ಲದೆ ನೋಡು, ಅವ್ರು ನನ್ನ ಮೇಲೆ ಲವ್ ಆಗೈತ ಅಂತ ನೋಡು. ತಲೆ ದೋಸೆ ಎಬ್ಸೋನಂತೆ. ಆದ್ರೆ ಅದಕ್ಕೆ ಮುಂಚೆ ಒಂದ ಮಾತು ಹೇಳ್ತೇನೆ.
ಹೇಳ.
ನನಗೆ ಆಗಿನ ಹೇಳಕ ಇವ್ರು ರವಿ ಸಾವ್ಗೆ ಟೈಮ್ ಕೊಟ್ಟಿಲ್ಲವ, ಅದನ್ನ ಈಗ ಹೇಳ್ತೀನಿ ನಾ.
ಹಾ, ಹೇಳ್ಬಿಡು.
ಹೇಳ ಹೇಳ ಮಾಮ, ಹೇಳ್ತೀನಿ ಕೇಳ ಮಾಮ. ಹೋಸಲ 2024 ಇತ್ತ, ಅವಾಗ ಕಪ್ಪು ನಮಗಾಗಿದ್ದಿಲ್ಲ. ಸದ್ಯ ಮಟ್ಟಿಗೆ 2025 ಐತಿ. ಈ ಸಲ ಕಪ್ಪು ಯಾರ್ದು?
ನಮ್ದ.
ಯಾರ್ದು?
ಜೈ RCB.
RCB. ಭ್ರಮೆ, ನಿನ್ ಲವ್ವರ ಮೇಲೆ ನಾನೇ ಮೇಲೆ ಹೇಳ್ತೀನಿ ದೋಸ್ತ.
ಯಾವ ಇವು ಇವೆಲ್ಲ?
ಈ ಸಲ ಕಪ್ಪ ತಂದು ನಿನ್ನ ಮನೆ ಮುಂದೆ ಇಡ್ತಾನ. ಬೇಕಾದ್ರೆ ಈ ಮಾತ
ಬ್ಯಾಡ.
ಪುನಃ ತಿಂಡಿನ ಹೋಗ್ತಾನೆ. ಹೆಂಗ ಮೊನ್ನೆ ಮೇ ಮುರ್ಕ ಸೇರ್ಸರ ಮನೆ ಕಳ್ಸಿದ್ರಲ್ಲ, ಹಂಗ ನಿನ್ನ ಮನೆ ಮುಂದೆ ಕಪ್ಪ ಬರ್ತಾವ, ನೆನಪಿಟ್ಕೋ.
ಏ ಚಿಣಿಮಿಣಿ.
ಏನ ಚಿನ್ನಪಾನಿ? ಜೈ RCB. ಯಾರಂದ್ರೆ RCB fans?
ಯಾರಿಲ್ಲ, ಬಾಳ ಮಂದಿ ಅದಾರ.
ಯವ್ವ ಯವ್ವ ಯವ್ವ, ನಮ್ಮ ಅವುಗಳು ಎಲ್ಲರೂ ಹಿಂಗ್ ಕೈ ಎತ್ತಿರಲ್ಲ, ನೀವೆಲ್ಲರೂ ಇಲ್ಲದ್ರು. ಹ್ಞೂ, ನೀವಿಲ್ಲದ್ರಿ. ಇರ್ರಿ ಇರ್ರಿ, ಇಲ್ಲೊಂದ್ ನಾಲ್ಕು ಒಂದ್, ಇಲ್ಲೊಂದ್ ನಾಲ್ಕು ಒಂದ್, ಇಲ್ಲೊಂದ್ ನಾಲ್ಕು ಒಂದ್, ಇಲ್ಲೊಂದ್ ನಾಲ್ಕು ಒಂದ್ ಇರ್ರಿ.
ಬಾಳ ಮಂದಿ ಇಟ್ಕೋಬೇಡ.
ನನ್ನ ಕೆಲಸ ಏನೈತಿ? ಒಟ್ಟು ಹೊತ್ತು ಇದನ್ನ ಬರ್ತಾನ ಕೆಲಸ. ಹಾ ಮಾಮ, ಜೈ RCB.
ಜೈ RCB.
ಏನ್ ಮೇಡಮ್ ಮಾಮ ಹುರುಪಿಲ್ ಹೇಳವಲ್ರಿ ಇವ್ರು ಅದನ್ನ.
ಅವ್ರಿಗೆ ಹುರುಪ್ ಕಮ್ಮಿ ಆಗೈತೆ.
ಅದ ಎಲ್ಲ ಬಂದ್ಗಳು ಸುಚ್ಚಪ್ಪಾಗ್ಯಾವ.
ಹಾ,
ನೀರ್ ರಬಸ್ ಮತ್ತೆ ಹುರುಪು.
ಎಬ್ಸನ್ ಚಲೋ ಮಾಡ.
ಏನ್? ಹಾ, ನೀ ಎಬ್ಸಿದಿಲ್ಲ ಚಾಲು.
ಕರಿ ಕಂಬಳಿ ಬುಡುಕಲಿ ಹಾಸ.
ಅತಿಯನ್ನ ನನ್ನ ಮಗಳ ಮನಿಯಾಗ, ಅತಿಯನ್ನ ನನ್ನ ಮಗಳ ಮನಿಯಾಗ, ನಿಮ್ಮಪ್ಪ ಬಂದರ ಹೊರಗ, ಮಾತಂದ ಕೇಳುತ್ತೈತವ ನಿನಗ. ಅತಿಯನ್ನ ನನ್ನ ಮಗಳ ಮನಿಯಾಗ, ಅತಿಯನ್ನ ಐಸು ಮನಿಯಾಗ, ನಿಮ್ಮಪ್ಪ ಬಂದರ ಹೊರಗ, ಮಾತಂದ ಕೇಳುತ್ತೈತವ ನಿನಗ.
ಹುಟ್ಟ್ಯವ ಹೊಸ ತಳಿ, ಹೊಂಟೈತಿ ಮಳಿ ಬೆಳಿ.
ಕುತ್ತಿಗೆಗೆ ಬಂದೈತ ಪಾಪದ ಸಾಕಣೆ. ಹೊಂಟೈತಿ ಮಳಿ ಬೆಳೆ, ಕುತ್ತಿಗೆಗೆ ಬಂದೈತ ಪಾಪದ ಸಾಕಣೆ.
ಯವ್ವ ಮಗಳ ಅಂಜಲವ್ವ, ಎಲ್ಲದಿಯೋ ನಿನ್ನ ಅವನ್ ಪಿಂಡ್ರಿ ಮಗಳ? ಮುಂಜಾನೆ ಹೋದಾಕ ಇನ್ನ ಮಣಿಗೆ ಹತ್ತಿಲ್ಲ ನಿನ್ನ ಅವನ. ಏ ತಮ್ಮ, ಏ ಅಣ್ಣ, ಏನಾರು ನನ್ನ ಮಗಳು ನೋಡ್ರಿ ಅಣ್ಣಪ್ಪ? ಏ ಹುಡುಗರ, ನನ್ನ ಮಗಳು ಏನಾರು ನೋಡ್ರಿ?
ಏ ಹುಡುಗಿ, ಏ ಹುಡುಗ, ನನ್ನ ಮಗಳು ನೋಡ್ರಿ. ಅಲ್ಲ ಇವನು ಇವೇನ್ರಿ ನಟ್ ನಡು ಅಗಸಿಯಾಗ ಎರಡು ನಾಯಿ ಜೋತ್ ಬಿದ್ದಂಗ ಇಲ್ಲಿ ಬಿದ್ದಾವಲ್ರಿ ಇವು. ಅವನವನ ನಾಲ್ಕು ಅಡಿ ಮಧ್ಯೆ ನಡಿ ಸಂಸಾರ ಅವನವ್ ನಟ್ ನಡು ಅಗಸಿಗೆ ಬಂದ್ ನಿಂತಲ್ರಿ ಅಪ್ಪ. ಅದ್ರಾಗ ಅವನವ್ ನಮ್ಮ ಕಾಲಕ್ಕೆ ನಾವು ಮದ್ವಿ ಆದಾಗ ನಮ್ಮ ಹೆಂಡ್ರ ಮಕ್ಕ ನಾವು ನೋಡ್ತಿರ್ಕಿಲ್ಲ ಮೂರ್ ಮೂರ್ ವರ್ಷ. ಅವನವ್ನ ಈಗ ನೋಡ್ರಿ, ಅವ್ನು ನೆಟ್ ನೋಡ್ರಿ ಅದಾಗ ಚೆಕ್ ಮಾಡ್ಕೊಂಡ್ ನಿಂತಾವ. ಏ ಹುಡುಗರ, ಏ ಹುಡುಗ, ಸೈಡ್ ನಿಂದ್ರಿ ಅಪ್ಪ, ಇದು ಮರ್ಯಾದಸ್ತ್ರ ಹಾದು ಹಾದೈತಿ, ನಾವು ಸೈಡ್ ಸರ್ದಾಕಿವ.
ಹೋಗೋ ಮಾರ್ರೆ ಹೋಗ, ಚಿಲ್ಲರೆ ಎಲ್ಲಿ ಮುಂದೆ ಹೋಗ.
ಅಲ್ಲ ನನ್ನ ಮಂಗ್ಯ ನನ್ನ ಮಕ್ಕಳ, ಈ ಕುಲಕರ್ಗೆ ಚಿಲ್ಲರ ಇಲ್ಲ ಅಂತಾರೆ ಮಕ್ಕಳ. ಏ ಮಂಗ್ಯಗಳ, ಸೈಡ್ ಸೈಡ್ ನಿಂದ್ರ ಮಂಗ್ಯ ನನ್ನ ಮಕ್ಕಳ.
ಮಾಮ, ಇವನು ನೀ ಪಿಂಡ್ರಿ ಮಗ, ನಮಗ ಮಂಗ್ಯನ ಮಕ್ಳು ಅಂತ ನೋಡು ಮಾಮಾವ.
ಏ ಯಾವ್ಲಿ ಅವ ಸಿಕ್ಕ ಟೈಮ್ನ್ಯಾಗ ಸಮಾಧಾನ ಮಾಡ್ಕೋಬೇಕಂದ್ರ ಎಲ್ಲಿಂದ್ರ ಬರ್ತಿರೋ ಅವನವನು ಶಿವ ಪೂಜೆ ಒಳಗ್ ಕರಡಿ ಬಿಟ್ಟಂಗ. ಏ ಹೋಗೋ ಮರೆ ಹೋಗ, ತಲೆ ಕೆಡ್ಸ್ಬೇಡ, ಸುಮ್ಮ ತಲೆ ಕೆಡ್ಸ್ಬೇಡ ಹೋಗ.
ತಗೊಳಪ್ಪ ಊರವ್ರು ನನಗೆ ಚಿಲ್ಲರ್ ಇಲ್ಲ ಅಂತಾರೆ. ಮಾಡ್ತಂತ ತಡಿಲೆ ನಿಮ್ಮವ್ರಲೇ ಅಡ್ಸಿಗಂಡ್ ಮಕ್ಕಳ್ರಿ, ಅವ್ನ್ ಮಾಡ್ತಂತ ತಡಿ. ಏ ನಿನ್ನ ಅವ್ನ್ ಪಿಂಡ್ರಿ ಮಗಳ ನನಗಂತೀಯ? ಏ ಪೊಲೀಸರು ಬಂದ್ರಲೇ, ಪೊಲೀಸರು ಬಂದ್ರೆ ಓಡ್ಲೆ ನಿಮ್ಮವ್ರು ಓಡ್ಲೆ.
ಯಪ್ಪ, ಇನ್ನೊಂದ್ ಸ್ವಲ್ಪ ಯಾಕೋರಿ, ಇನ್ನೊಂದ್ ಸ್ವಲ್ಪ ಇಡು. ಯಪ್ಪ, ನಾ ಏನು ಮಾಡಿಲ್ಲ. ಬೇಕಂದ್ರ ನಿನ್ನ ಮೇಲೆ ಆಣಿ ಮಾಡಿ ಹೇಳ್ತೀನಿ, ನಾ ಏನು ಮಾಡಿಲ್ಲ ಅಣ್ಣ.
ತೆಗಿಯೋ ನಿಮ್ಮವ್ರು ತೆಗಿ, ಆಣಿ ಮಾಡಿ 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 ಈ ನಮಣಿ ಸಣ್ಣ ಮಾಡಿ ಇಟ್ಟಿ ನನ್ನ. ಅಲ್ಲ ಹಾಕಪ್ಪ ಡಾಕ್ಟರ್ ಮಗನ, ನಿನಗ್ ಮಣಿ ಕೊಟ್ಟು ಗೊತ್ತಪ್ಪ ಅಂತ ನಾವ ಇನ್ನ ಬಂದು 3 ದಿನ ಆಗಿಲ್ಲ ಮಗನ, ನನ್ನ ಮಗಳಿಗೆ ಸಣ್ಣಾಗಿ ಸಲಾಯಿನ ಎರ್ಸಾಕತ್ತಿಲ್ಲ.
ತಪ್ಪು ತಿಳ್ಕೊಬೇಡ್ರಿ ಕುಲಕರ್ಣಿ ಅವ್ರ, ನಿಮ್ಮ ಮಗಳದ ಹೊಟ್ಟಿ ಕೆಟ್ಟೈತಿ ಅಂತೇಳಿ ಮುಂಜಾನೆ ಚರ್ಗಿ ತಗೊಂಡ ಕುಂತ ಕುಂತ ಎದ್ದು ಬರೋದ್ರಾಗ ಐತ್ಲ ಚಕ್ರ ಬಂದ್ ಬಿದ್ಬಿಟ್ಟಾಳ. ಅದನ್ನ ನಮ್ಮ ಮೆಟ್ಟಿನ ವಾಸ ನೋಡಿ ಓಡೋಡಿ ಬಂದ ಕೇಸ್ ನಾನು ಮುಂದೆ ಹೇಳಿದ. ಅದಕ್ಕ ನಾನು ಮಣಿ ಕೊಟ್ಟ ದೇವ್ರ ನೀವು ಅಂತದ್ರಾಗ ನಿಮ್ಮ ಮಗಳ ಜೀವ ಉಳಿಸ್ಬೇಕು ಅಂತೇಳಿ ಇಲ್ಲಿಂದ್ರ ಎದ್ದು ಬಿದ್ದು ಎದ್ದು ಬಿದ್ದು ಅಂತ ಓಡ್ಕೋತ ಬಂದು ಟ್ರೀಟ್ಮೆಂಟ್ ಕೊಡಕತ್ತಿದ್ನಿ. ಅಷ್ಟ್ರಾಗ ನೀವು ಬಂದ್ರ ನೋಡ್ರಿ.
ಯಾಕಪ್ಪ ಮಗನ ಡಾಕ್ಟ್ರ, ನನ್ನ ಮಗಳಿಗೆ ಮನ್ಯಾಗ ನಾಲ್ಕು ನಾಲ್ಕು ಪೈಖಾನೆ ಕಟ್ಸಿ ಯಾಕೆ ಹೊರ ಬರ್ತಾಳ? ಇರ್ಲಪ್ಪ ಡಾಕ್ಟ್ರ, ನನ್ನ ಮಗಳು ಯಾವ ಅಪರಾಧಿ ಅನ್ನೋದು ಗೊತ್ತೈತ್ ನನಗ. ಯಾಕಪ್ಪ ಡಾಕ್ಟ್ರ, ನನ್ನ ಮಗಳ ಜೀವ ಉಳಿಸಿದಪ್ಪ, ಪುಣ್ಯ ಬರ್ಲಿಪ್ಪ, ಪುಣ್ಯ ಬರ್ಲಿ.
ಕುಲಕರ್ಣಿ ಅವ್ರ, ಜೀವ ಉಳಿಸೋದ ನಮ್ ಕರ್ತವ್ಯ ರೀ.
ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನು ನಡೆದಿಲ್ಲ.
ಏನು ಮಾವ ಇದ ತಂದಿ ಮಕ್ಕಳು ಏನೋ ಭಾಳ ವಿಚಾರ ಮಾಡ್ಕೊಂತ ನಿಂತಿರ್ಲ, ಏನೋ ವಾಕಿಂಗ್ ಮಾಡಕ್ ಕುಂತಿರ್ನ? ಆ ಹೋಗ್ಲಿ, ಇವು ಯಾರು ನಿಂತಾರಲ್ಲ, ಯಾರು ಇವ್ರ?
ಈಕಿ ನನ್ನ ಮಗಳು ಒಬ್ಬಳೇ ಒಬ್ಬಳ ಮಗಳು ಒಬ್ಬಾಕೆದಾಳ, ನನ್ನ ಮಗಳು ಅಂಜಲಿ ಅಂತ. ಇವರು ಏ ಬಾರೋ ಮಗನ ಡಾಕ್ಟರ್. ಇವ ನಮ್ಮ ಊರಿಗೆ ಬಂದಿರ್ಬೋದು ಹೊಸದಾಗಿ ಡಾಕ್ಟರ್, MRP doctor ಅದಾನ ಇವ. ಇವ ನಮ್ಮ ಮನ್ಯಾಗ ಇದು ಇದು ಏನಪ್ಪಾ ಬಾಡಿಗೆ ಅದಾನ, ಹೌದಿಲ್ಲ ಮಗಳ? ಹಾ, ಏನಪ್ಪಾ ಬಸ್ಯ, ನಿನ್ನ ಮೂರು ಸಾಮಾನು ಕೈಯಾಡ್ಕೊಂಡೆ ಬಂದಿಯಲ್ಲಪ್ಪ, ಎತ್ತ ಹೊಂಟಿ?
ನಿನ್ನಂತೆ ಕೊಡ್ಲಿ ಆಟ. ಅಲ್ಲೋ ಮಾವ, ಈ ಹಾಳಾದ ಕೇಬ್ಯಾರು ಒಮ್ಮೆ ಸಿಂಗಲ್ಲ ಒಮ್ಮೆ ತ್ರಿಪೇಸ ಕೊಡೋದ್ರಿಂದ ನಮ್ಮದು ಗಿರ್ನಿ ಮೋಟ್ರನ್ನ ಸುಟ್ಟು ಹೋಗೈತೆ. ಅದಕ್ಕೆ ಕಟ್ಯಾಪ್ನಾರ ಕಾಮಿನ ಭಾರಿ ರಿಪೇರಿ ಮಾಡ್ತಾನಂತ ಅವನ ಹುಡುಕ್ಯಾಡಕತ್ತಾನ, ಎಲ್ಲಿ ಕಾಣುವ ಏನ ಬೇಕಾದಲ್ಲಿ ಅವನವ್ ನಟ್ ಬೇಕಾದಲ್ಲಿ ಉದುರ್ಲಿ, ಅವನವ್ನು ಹುಡುಕ್ಯಾಡಿ ಕಾಲಾಡಿಸಿ ಕೈಯಾಡಿಸಿ ಹಾಕಿ ಬಗದು ಕೊಡ್ತಾನ. ಅದಕ್ಕೆ ರಿಪೇರಿ ಮಾಡ್ಸಕ್ ಬಂದ ಮಾವ.
ಏನ್ ಮಾಡುದ್ಲೇ ಬಸ್ಯ, ನಿಂದು ಸಾಂದೈತೆ, ಅದಕ್ಕ ಬೀಸ್ ಬೀಸ್ ಸುಟ್ಟಿರ್ಬೇಕಲ್ಲ, ಹೆಂಗೋ ಡಾಕ್ಟ್ರ?
ಹೌದ್ ನೋಡ್ರಿ ಕುಲಕರ್ಣಿ ಅವ್ರ, ನಿಮ್ಮ ಮಾತು ಕರೆ ಐತೆ.
ಡ್ಯಾಡಿ ಬೀಸೋದೇನೋ ಸರಿ, ಆದ್ರೆ ನೀ ಸಾಂದು ಇಂಥ ದೊಡ್ಡದು ಹಿಂಗೆಲ್ಲ ಮಾತಾಡ್ಕೋಬಾರ್ದು ನೀನು. ಆಟಗೊಂದು ದೀಪ ದೀಪ ಇಟ್ಟಂಗೆ ಯಾಕೆ ಮಾತಾಡ್ತೀಯಪ್ಪ ನೀನು?
ಅಷ್ಟು ಗೊತ್ತಾಗ್ಲಿಲ್ಲ ನಿನ್ಗ?
ಏನದ?
ನಿಮ್ಮ ಅಪ್ಪ ಹೇಳಿದ್ದ ಸಣ್ಣದಂದ್ರ ಜ್ವಾಳ, ದೊಡ್ಡದಂದ್ರ ಗೊಂಜಾಳ.
ಹಾ, ಹೊಟ್ಟೆಲೆ ಗೋಡ ಅಂತೀವಿ ಅಂತವನ ರೀ. ನಿಮ್ಗೆಲ್ಲ ಕಂಡು ಸಂಗತಿ ಮಾತಾಡ್ಕೋಬೇಡ್ರಿ. ಯಾಕೆ ಗೊತ್ತದ? ನಾ ಇನ್ನೂ ಸಣ್ಣಕದೀನಿ, ಅಷ್ಟೆಲ್ಲ ಗೊತ್ತಾಗೋದಿಲ್ಲ.
ಹೌದು ಬಿಡ, ನೀ ಏನಿದೆ.
ಚಪ್ಪಲ್ ತಗೋ, ಚಪ್ಪಲ್ದ ಮಾರ ಮಾರ ಬಡಿ ನನ್ನ.
ಸಣ್ಣ ಪಾಪ,
ಅಲ್ಲ, ಕೈ ನಿಂಗೆ ಮಾಡಬಾರ್ದು, ಮೆಟ್ಲು ಮೆಟ್ಲು ಹೊಡಿಬೇಕು ನಾನು.
ಸಣ್ಣ ಪಾಪ, ಸಣ್ಣ ಪಾಪ.
ಸಣ್ಣ ಪಾಪ ಅದಕ್ಕ ಮೆಟ್ಲು ಹೊಡಿ ನನ್ನ.
ಹೌದ್ರಿ ಬಸವರ, ಕರೆಂಟ್ ಇಲ್ಲ ಅಂದ್ರೆ ಹೆಂಗ ಮಾಡ್ತೀರಿ?
ನಿನ್ ಮಾಡ್ತೀನಿ ಈಗ.
ಅಲ್ಲ, ಕರೆಂಟ್ ಹೋದ್ರೂ ಬಿಡು ಮಗ ಅಲ್ಲ, ಇಂಥ ಹುಡುಗಿ ನಾನು ಗಿರ್ನಿಗೆ ಬಂದೈತೆ ಅಂದ್ರ ಅವನವನು ಜನ್ರೇಟ್ ಹಚ್ಚಿ ಚಾಲೂ ಮಾಡ್ತಾನೆ. ಜನ್ರೇಟ್ ಹಚ್ಚಿ ಅಷ್ಟು ಸುಲಭ ತಿಳಿಬ್ಯಾಡ್ರಿ ಬಸ್ಸಣ್ಣ.
ನೋಡಪ್ಪ ಬಸ್ಯ, ಸಿಕ್ ಸಿಕ್ ಟೈಮ್ನಾಗ ಸಿಕ್ಕಂಗ ಬೀಸಿದೆ ಅಂದ್ರೆ 3 ದಿವ್ಸ ಬರುದು ಗಿರಣಿ, 2 ದಿವ್ಸ ಬರುದಿಲ್ಲ.
ನಿಮ್ಮ ಮಾತು ಕರೆ ಐತ್ ನೋಡ್ರಿ ಕುಲಕರ್ಣಿ ಅವ್ರ.
ಏ ಮಾವ, ಅಲ್ಲ ನೋಡಾಕ ಏನೋ ಚಂದ ಅದಾನಂತ ಏನಾರ ತಿಳ್ಕೊಂಡ ನಿನ್ನ ಮಗಳು ನಿಂಗೆ ಕೊಟ್ಟ ಮದ್ವೆ ಮಾಡ್ಬೇಕನ್ನೋ ವಿಚಾರ ಮಾಡಿದೆ ಅಂದ್ರ ನಿನ್ನ ಹೆಣ ಗೂಟಕ್ಕೆ ಬಿಗದ, ನಿನ್ನ ಹೆಣ ಗೂಟಕ್ಕೆ ಬಿಗದ ಹುಡುಗಿನ ಆರಿಸ್ಕೊಂಡು ಹೋಗ್ತೀನಿ ಮಾವ, ಹುಡುಗಿನ ಆರಿಸ್ಕೊಂಡು ಹೋಗ್ತೀನಿ.
ಏನ್ ಏನ್ ಹುಟ್ಟಿದ್ವ ನನ್ನ ಮಗಳು ನೀ?
ನೀ ಏನ್ ಮಾಡಿದಿ? ಗೊಣ್ಣಿ ಬಂದಲ್ಲಿ ಕೊಟ್ಟನಿಲ್ಲ, ಲುಂಗಿ ಕೊಟ್ಟು ಬರ್ಸ್ಕೊಂಡೆ. ನಂದೇನ್ ತಪ್ಪೈತಿ? ಹ್ಞೂ, ಯಾಕದ ಸರಿ.
ಕುಲಕರ್ಣಿ ಅವ್ರ, ನಿಮ್ಮ
ಯಾಕ ಮಾವ ಹಿಂಗೆ ಯಾಕೆ ನಿಂತಿ? ಬಿದ್ರದ ಗೊಂಬೆ ನಿಂತಂಗ ಏನಾಯ್ತು ನಿನಗ? ಹಿಂಗ ನಿಂತ್ರಿ. ಆ ಬಾರಿ ಮಸ್ತ್.
ಯವ್ವ ಮಗಳ ರಂಗ್ ಅಂಜಲಿವ್ವ, ನಿನ್ ಮಗ ಇತ್ತಿತ್ಲಾಗಿ ಅವ ಅಲ್ಲಿ ಹರಿಗಾಡ್ದು ಭಾಳ ಆಗತ್ತ. ಏಡ್ಸ, BP, sugar, ಗೊತ್ತವನು ಬ್ಯಾಣಿ ಎಲ್ಲ ಬಂದು ನಿಮ್ಮ ಅವಾಗ ಒಕ್ಕರ್ಸ್ಕೊಂಡವು. ಯಪ್ಪ, ಏ ಡಾಕ್ಟ್ರ, ಸ್ವಲ್ಪ ಚಂದ ಚೆಕ್ ಮಾಡಪ್ಪ ನನ್ನ ಹಳೆಯನ.
ಮೊನ್ನೆ ಅವ್ನು ಇಟ್ಟು ಚೆಕ್ ಮಾಡ್ಸ್ಕೊಂಡ್ ನಾವು.
ಅದ್ಯಾಕ್ ಚಿಂತೆ ಮಾಡ್ತೀರಿ? ಸರಿ ಮಾಡಕ ಇರ್ಬೇಕಾರ.
ಏ ಮಾವ, ನೀ ಹೇಳುದೆಲ್ಲ ಗುದ್ದೋಣ ಬ್ಯಾನಿ ಬಂದದ್ದು ಕರೆ ಐತಿ. ನನಗ ಔಷಧ ಕೊಡೋದು ಈ ಅಂಜಲಿ ಅಂತ ಕೈತೆ. ಡಾಕ್ಟ್ರ, ನಿಂದೇನು ಕೆಲಸ ಇಲ್ಲ, ರೈಟ್ ಹೇಳಿ. ಆಕಿ ಕೊಡ್ತಾಳೆ, ನಾ ತಗೋತಾನೆ.
ನೋಡ್ ಬಸ್ಯ, ಅಂಜಲಿ ಆಯುರ್ವೇದ ಔಷಧಕ್ಕಿಂತ ನಾನು ಇಂಗ್ಲಿಷ್ ಮೆಡಿಸಿನ್ ತಗೊಂಡ್ ನೋಡು, ಫುಲ್ ಪವರ್ ಐತೆ.
ಯಪ್ಪ, ನಮಗೆ ಇಂಗ್ಲೀಷ್ರದು ಕೂಯಾಡ್ ಮಾಡೋದು ಬೇಡ.
ನೋಡಪ್ಪ.
ನಮಗ ಸೈಲೆಂಟ್ವಾಗಿ ಅಂಜಲಿ ಕೊಡ್ತಾಳ, ನಾ ತಗೊಳ್ತಾನೆ. ಅದಕ್ಕೆ ನಮಗೆ ಆರಾಮ ಆಕತೆ. ನನಗೆ ನಂಬಿಕೆ ಐತಿ ಆಕೆ ಔಷಧ ಮ್ಯಾಲ.